Hello, welcome back to another video after long time. ಈ ಒಂದು ವಿಚಾರದ ಬಗ್ಗೆ ಯಾರೂ ಅಷ್ಟೇ ನಿಮ್ಮ ಹತ್ರ ಮಾತಾಡೋದಿಲ್ಲ. ಆ, ಯಾಕೆ ಈ ವಿಚಾರನ ತಗೊಂಡಿದ್ದೆ? ಈಗಾಗಲೇ ನೀವು ತಮ್ಮನೇಲಿ ನೋಡಿರ್ಬೋದು. ಈ ವಿಚಾರದ ಬಗ್ಗೆ ಯಾರು ಅಷ್ಟೇ ನಿಮ್ಮ ಹತ್ರ ಪ್ರಸ್ತಾವ ಮಾಡಲ್ಲ. ನಿಮ್ಮ ಪೇರೆಂಟ್ಸ್ ಆಗಲಿ, ನಿಮ್ಮ ಫ್ರೆಂಡ್ಸ್ ಆಗಲಿ, ನಿಮ್ಮ ನೇಟಿವ್, ನಿಮ್ಮ ರಿಲೇಷನ್ಸ್ ಯಾರು ಅಷ್ಟೇ ಇದ್ರ ಬಗ್ಗೆ ಮಾತಾಡಲ್ಲ. ಈ POCSO ಅನ್ನೋ ಕೇಸ್ ಅನ್ನೋದು ಎಷ್ಟು ದೊಡ್ಡ ಭಯಾನಕವಾಗುವಂತ ಒಂದು ಪ್ರಕರಣ ಅಂತಂದ್ರೆ, ಈ ಒಂದು ಕೇಸಲ್ಲಿ ನೀವು ಸಿಕ್ಕಾಕೊಂಡಿದ್ರಂತೆ ಅಂತ ಸುಪ್ರೀಂ ಕೋರ್ಟ್ಗೆಲ್ಲ ಇದರಿಂದ ನಿಮ್ಮನ್ನ ಬಚಾವ್ ಮಾಡೋಕ್ಕಾಗಲ್ಲ. ಅಂದ್ರೆ ಎಷ್ಟೇ ಇನ್ಫ್ಲೂಯೆನ್ಸ್ ಇದ್ರು, ಆ, ನೀವು ಪ್ರಧಾನಿ ಆಗಲಿ, ರಾಷ್ಟ್ರಪತಿಗಳು ಎಷ್ಟೇ ಇನ್ಫ್ಲೂಯೆನ್ಸ್ ಇದ್ರು, ಇದು ಈ ಪ್ರಕರಣದಿಂದ ನೀವು ದೂರ ಬರೋಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ಖಡಕ್ ಆಗಿ ಸುಪ್ರೀಂ ಕೋರ್ಟು ಕೆಲವೊಂದು ರಿಸ್ಟ್ರಿಕ್ಷನ್ಸ್ ಹಾಕಿದೆ, ಕೆಲವೊಂದು ವಿಚಾರಗಳನ್ನ ಹಂಚ್ಕೊಂಡಿದೆ. ಆ ವಿಚಾರಕ್ಕೆ ಮಾತಾಡೋದಾದ್ರೆ ಆ ವಿಚಾರಕ್ಕೆ ಮಾತಾಡೋದು ಮಾತಾಡೋಕ್ ಬರೋದಾದ್ರೆ, ಈಗಾಗಲೇ ನೀವು ಯಾರೆಲ್ಲ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು ವರ್ಷ ಯಾರು ಹುಡುಗರು ಇದ್ರಲ್ಲ, ಇಪ್ಪತ್ನಾಲ್ಕು ವರ್ಷ ಆಗಲಿ, ಇಪ್ಪತ್ತೈದು ವರ್ಷದ ಯಾರು ಹುಡುಗರೆಲ್ಲ ಇದ್ರಲ್ಲ, ಈ ಒಂದು ಆ, ವಿಚಾರನ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಇನ್ನೊಂದೇನಪ್ಪಾ ಅಂದ್ರೆ, ಮೈನ್ ಆಗಿ ಹದಿನಾರು, ಹದಿನಾಲ್ಕು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು ವರ್ಷ ಯಾವ ಒಂದು ಈ ಮಕ್ಕಳು, ಈ ಒಂದು ಏಜಲ್ಲಿ ಇರುವಂತ ಹೆಣ್ಣು ಮಕ್ಕಳನ್ನ ಯಾರೆಲ್ಲ ಪ್ರೀತಿ ಮಾಡ್ತಿದ್ದೀರಾ, ಇಲ್ಲ ಹದಿನಾಲ್ಕು ವರ್ಷದಿಂದ ಹದಿನೇಳು ವರ್ಷದವರೆಗೆ ಯಾ ಇರೋ ಹೆಣ್ಣು ಮಕ್ಕಳನ್ನ ನೀವು ಫಿಸಿಕಲ್ ಏನಾದ್ರು ಆ, ಬಳಸ್ಕೊಂಡಿದ್ದು, ಫಿಸಿಕಲಿ ಮೂವ್ ಆಗಿದ್ದು, ಆ ಹುಡುಗಿ ಇಷ್ಟ ಇದ್ರೂ ನೀವೇನಾದ್ರು ಫಿಸಿಕಲಿ ಮೂವ್ ಆಗಿದ್ರೆ, ಖಂಡಿತ ಹೇಳ್ತೀನಿ, ಈ ಪ್ರಕರಣದ POCSO ಪ್ರಕರಣದಲ್ಲಿ ಏನಾದ್ರು ನೀವು ಸಿಕ್ಕಾಕೊಂಡು ಏನಾದ್ರು ಇದೀರಾ ಅಂತಂದ್ರೆ, I square, ಇದರಿಂದ ನಿಮ್ಮನ್ನ ಬಚಾವ್ ಮಾಡೋದಕ್ಕೆ ಯಾರ ಕೈಯಿಂದನೂ ಸಾಧ್ಯ ಇಲ್ಲ. ಇದೊಂದು ನಾನ್ ಬೇಲ್ ಕೇಸ್ ಆಗಿರುತ್ತೆ. ನೀವು ಎಷ್ಟೇ ಆ, ವರ್ಷಗಳಾದ್ರೂ ಇದರಿಂದ ಏನಾದ್ರು ಸಾಬೀತಾದ್ರೆ ನಿಮಗೆ ಖಂಡಿತ ಕಠಿಣ ಶಿಕ್ಷೆ ಅಂತೂ ತಪ್ಪಿದ್ದಲ್ಲ. ಅದಕ್ಕೆ ಈ ಒಂದು ಪ್ರಕರಣದಿಂದ ನೀವು ದೂರ ಇರ್ಬೇಕಂತಂದ್ರೆ, ಹದಿನಾಲ್ಕು ವರ್ಷದಿಂದ ಹದಿನೇಳು ವರ್ಷದ ಯಾರು ಹುಡುಗಿರು ಇರ್ತಾರಲ್ಲ, ಅಂಥವ್ರನ್ನ ಲವ್ ಮಾಡ್ತಿದ್ರೆ, ಈಗಲೇ ಲವ್ ಮಾಡ್ತಿದ್ರೆ ಡ್ರಾಪ್ ಮಾಡಿ. ಅದು ಈ- ನಿಮ್ಮ ಪೇರೆಂಟ್ಸ್ ಇದ್ರ ಬಗ್ಗೆ ಅರಿವು ಮೂಡಿಸ್ಬೇಕು. ಇದ್ರ ಬಗ್ಗೆ ಅರಿವು ಮೂಡಿಸಲ್ಲ. ನಮ್ಮ ಪೇರೆಂಟ್ಸ್ ಎಲ್ಲ ಜಾತಿ ಧರ್ಮದ ಬಗ್ಗೆ ಹೇಳ್ತಾರೆ. ಆ, ಒಂದು ಅವ್ರನ್ನ ನೋಡಿ ಹಿಂಗ್ ಬದುಕು, ಇವ್ರನ್ನ ನೋಡಿ ಹಿಂಗ್ ಬದುಕು ಅಂತ ಹೇಳ್ತಾರೆ. ಡೆಫಿನೆಟ್ಲಿ ಈ ಒಂದು ವಿಚಾರ ಕೂಡ ಪೇರೆಂಟ್ಸ್ನ ಹಂಚ್ಕೋಬೇಕು. ಯಾರೆಲ್ಲ ನಿಮ್ಮ ಫ್ರೆಂಡ್ಸ್ ಇರ್ತಾರೆ, ಯಾರೆಲ್ಲ ನಿಮ್ಮ ಪೇರೆಂಟ್ಸ್ ಈಗಾಗಲೇ ನೋಡ್ತಿದ್ರೆ, ಖಂಡಿತ ಈ ಒಂದು ವಿಚಾರನ ಯಾರೆಲ್ಲ ನಿಮ್ಮ ಫ್ರೆಂಡ್ಸ್ ಹದಿನಾರು ವರ್ಷ, ಹದಿನೇಳು ವರ್ಷದ ಹುಡುಗಿನ ಏನಾದ್ರು ಲವ್ ಮಾಡ್ತಿದ್ರೆ, ಈ ವಿಡಿಯೋನ ಶೇರ್ ಮಾಡಿ. ಈ ಒಂದು POCSO ಅನ್ನೋ ಕೇಸ್ನ ದೊಡ್ಡ ದೊಡ್ಡ ರಾಜಕೀಯ ವ್ಯಕ್ತಿಗಳನ್ನೇ ಬಿಟ್ಟಿಲ್ಲ, ಇನ್ನ ನಿಮ್ಮ ಸಾಮಾನ್ಯ ನಮ್ಮಂತ ನಿಮ್ಮಂತ ಸಾಮಾನ್ಯ ವ್ಯಕ್ತಿಗಳನ್ನ ಅದನ್ನೇನಾದ್ರೂ ಆ, ನಮ್ಮ ಗಂಟ ಬಂದಿದೆ ಅಂತಂದ್ರೆ, ದೇವರನ್ನ ಹೇಳ್ತೀನಿ, ನಮ್ಮಿಂದ ಅದನ್ನ ಸಾಲ್ವ್ ಮಾಡ್ಕೊಳಕ್ ಆಗೋದಿಲ್ಲ. ಯಾಕಂದ್ರೆ ಇದು ನೀವು ಕೋರ್ಟ್ಗೆ ಹೋದ್ರೆ ಎಷ್ಟೇ ಮಾಡಿದ್ರು ಬೇಲಂತೂ ಸಿಗಲ್ಲ. ಅದೇ ಒಂದು ವಿಚಾರನ ಆ, ಇಲ್ಲ ಆ ಹುಡುಗಿನೇ ಸರ್, ಆ ಹುಡುಗಿನೇ ನನಗೆ ಮೇಲ್ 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 ನನ್ನ ಮೇಲೆ ಬಿದ್ದು ಆ ಹುಡುಗಿನೇ ನನಗೆ ಸೆಕ್ಸ್ ಮಾಡು, ಅದು ಮಾಡು, ಇದು ಮಾಡು ಅಂತ ಹೇಳಿದ್ರು ಕೂಡ, ಇಲ್ಲ ಆ ಹುಡುಗಿನೇ ಅಪ್ರೋಚ್ ಮಾಡಿದ್ದು, ಆ ಹುಡುಗಿನೇ ಕೇಳಿದ್ದು, ಆ ಹುಡುಗಿನೇ ನನ್ನ ಕರ್ಕೊಂಡೋಗಿದ್ದು, ಆ ಹುಡುಗಿನೇ ಮೂವ್ ಆಗಿದ್ದು ಅಂತಂದ್ರೂ ಕೂಡ ಈ ಒಂದು ಪೋಕ್ಸೋ ಆ್ಯಕ್ಟಲ್ಲಿ ಆ ಹುಡುಗಿದು ಯಾವುದೇ ತಪ್ಪು ಬರಲ್ಲ. ಯಾಕಂದರೆ ಅವಳು ಮೈನರ್ ಆಗಿರ್ತಾಳೆ, ಹದಿನೆಂಟು ವರ್ಷದ ಕೆಳಗಡೆ ಇರೋ ಒಂದು ಕಾರಣ ಈ ಒಂದು ಪ್ರಕರಣ ನಿಮ್ಮ ಮೇಲೇ ನೇರ ಪರಿಣಾಮ ಬೀಳುತ್ತೆ. ಅದಕ್ಕೆ ಹೇಳ್ತಿದ್ದೀನಿ, ಯಾವುದೇ ಒಂದು ಹುಡುಗಿನ ಹದಿನೇಳು, ಹದಿನಾರು, ಹದಿನೈದು, ಹದಿನಾಲ್ಕು ಇರೋ ಹುಡುಗಿನ ಯಾವುದೇ ಕಾರಣಕ್ಕೂ ಯಾವ ರೂಮ್ಗೂ ಕರ್ಕೊಂಡು ಹೋಗ್ಬೇಡಿ, ಎಲ್ಲಿಗೂ ಕರ್ಕೊಂಡು ಹೋಗ್ಬೇಡಿ, ಮುಟ್ಟಕ್ಕೆ ಹೋಗ್ಬೇಡಿ, ಅಬ್ಯೂಸು ಮಾಡಬೇಡಿ, ಇಲ್ಲ ಇಲ್ಲಾಂದರೆ ಟೆಕ್ಸ್ಟು ಮಾಡಬೇಡಿ. ಸಿಲ್ಲಿಯಾಗಿ ಟೆಕ್ಸ್ಟ್ ಮಾಡೋದಾಗ್ಲಿ, ಇಲ್ಲಾಂದರೆ ಆ ಹುಡುಗಿನ ವಿಡಿಯೋದಲ್ಲಿ ನೋಡಿಸೋದಾಗ್ಲಿ, ಇದು ಬರೀ ಹುಡುಗಿರಿಗೆ ಅಪ್ಲೈ ಆಗೋದಿಲ್ಲ. ಇದು ಕೂಡ ಹುಡುಗರು, ಚಿಕ್ಕ ಮಕ್ಳು ಯಾರು ಇರ್ತಾರಲ್ಲ, ಹದಿನೈದಿಂದ ಹದಿನೇಳು ವರ್ಷ ಯಾರು ಹುಡುಗರು ಕೂಡ ಈ ಒಂದು ಅಪ್ಲೈ ಆಗ್ತದೆ. ಎಷ್ಟೊಂದು ಜನ ಗೊತ್ತಿಲ್ಲ, ನನ್ನ ಬ್ರೋ ನನ್ನ ಬ್ರದರ್ ಅಂದ್ಕೊಂಡು ಇನ್ಸ್ಟಾಗ್ರಾಮಲ್ಲಾಗಲಿ ಅಲ್ಲಿ ಇಲ್ಲಿ ಹಾಕ್ತಿರ್ತಾರ. ಈ ಒಂದು ಪ್ರಕರಣ ಇದು ಸ್ವ ಪ್ರಕರಣ ದಾಖಲು ಮಾಡಿಕೊಂಡ್ರೆ ಡೆಫಿನೆಟ್ಲಿ ಹೇಳ್ತೀನಿ, ಇದರಷ್ಟು ಡೇಂಜರ್ ಕೇಸ್ ಇನ್ನೊಂದು ಇಲ್ವೇ ಇಲ್ಲ. ಎಂತೆಂಥ ರಾಜಕಾರಣಿಗಳನ್ನೇ ಬಿಟ್ಟಿಲ್ಲ. ಉದಾಹರಣೆಗೆ ಯಡಿಯೂರಪ್ಪ ಆಗಿರ್ಬೋದು, ಎಕ್ಸೆಟ್ರಾ, ಮತ್ತೊಂದು ಮಗದೊಂದು ಇರ್ ಎಷ್ಟೊಂದು ಕೇಸ್ನ ನೋಡಿರ್ತೀರ. ಆ ಒಂದು ವಿಚಾರನ ಇಟ್ಕೊಂಡು ನಾನು ಇವತ್ತು ವಿಡಿಯೋ ಮಾಡ್ತಿದ್ದು. ಪ್ಲೀಸ್ ಪೇರೆಂಟ್ಸ್ ಅದು ವಿಡಿಯೋ ನೋಡ್ತಾ ಇದ್ರೆ ಖಂಡಿತ ನಿಮ್ಮ ಒಂದು ಮಕ್ಕಳಿಗೆ ಅವೇರ್ನೆಸ್ ಕೊಡಿ. ಅವೇರ್ನೆಸ್ ಕೊಟ್ಟಿಲ್ಲ ಅಂದರೆ, ಟು ಬಿ ಫ್ರ್ಯಾಂಕ್ ಹೇಳ್ತೀನಿ, ಅವರೊಂದು ಈ ವಿಚಾರದಲ್ಲಿ ಅವೇರ್ನೆಸ್ ಕೊಟ್ಟಿಲ್ಲ ಅಂದರೆ ಅವರೇನಾದ್ರು ಈ ಪ ಈ ಒಂದು ವಿಚಾರದಲ್ಲಿ ಸಿಕ್ಕಾಕೊಂಡ್ರೆ ನೀವೇ ಸಫರ್ ಪಡ್ತೀರಾ. ಇಷ್ಟು ಹೇಳ್ತಾ ವಿಡಿಯೋನ ಮುಗಿಸ್ತಿದ್ದೀನಿ. ನೆಕ್ಸ್ಟ್ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳ್ತಾ, love you all, take bye, chill.